ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನಾನು ಹೂಕೋಸು ಪಲ್ಯ ಮಾಡ್ತಾಯಿದ್ದೀನಿ. ಹೂಕೋಸು ಒಂದು ಹೂಕೋಸು ತಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಈಗ ಒಂದು ನಾಲ್ಕು ಲೋಟ ನೀರು ತೊಗೊಂಡಿದ್ದೀನಿ. ಇದನ್ನ ಬಿಸಿ ಮಾಡೋಕೆ ಇಡಬೇಕು. ಹೂಕೋಸು ಪಲ್ಯ ರೊಟ್ಟಿಗೆ, ಚಪಾತಿಗೆ, ಅನ್ನ ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ತುಂಬ ಸಿಂಪಲ್ಲಾಗಿ ಬರ್ಲಾರ್ದವ್ರು ಕೂಡ ಮಾಡ್ಕೋಬೋದು. ಬನ್ನಿ ಈಗ ಮಾಡೋ ವಿಧಾನ ನೋಡೋಣ. ನೋಡಿ, ಈಗ ಹೂಕೋಸ್ಗೆ ಬಿಸಿನೀರು ಇಟ್ಕೊಂಡಿದ್ದೀನಿ, ಅದಕ್ಕೆ ಅರಿಶಿನ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ನೀರು ಕುದೀತಾ ಇದೆ. ಈಗ ನಾವು ಹೂಕೋಸು ತೊಗೊಂಡಿದ್ದೆಲ್ಲ ಹೂಕೋಸು ಹಾಕೋಣ. ನಾಲ್ಕು ಲೋಟ ನೀರು ತೊಗೊಂಡಿದ್ದೀವಲ್ಲ, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀವಿ. ಇದು ಒಂದು ಎರಡು ನಿಮಿಷ ನಾವು ನೀರಿನಲ್ಲಿ ಬೆನ್ಸ್ಕೊಳೋಣ. ಅದ್ರಾಗ ಏನಾದರೂ ಹುಳ ಅಂಶ ಇದ್ದರೆ, ಇದ್ರಾಗ ಚಿಕ್ಕ ಹುಳ ಜಾಸ್ತಿ ಬರ್ತಾ ಇರ್ತೈತಿ, ಅದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅದು ಅದಕ್ಕೋಸ್ಕರ ನಾವು ನೀರಿನಲ್ಲಿ ಹಾಕಿದರೆ ಅದೆಲ್ಲ ಹೋಗ್ತಾಯಿದೆ ಅಂತ ನಾವು ನೀರಿನಲ್ಲಿ ಹಾಕ್ತೀವಿ. ಈಗ ಎರಡು ನಿಮಿಷ ಆಗಿದೆ, ನಾನು ಆಫ್ ಮಾಡ್ತಾಯಿದ್ದೀನಿ. ಏನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಹೂಕೋಸು ಪಲ್ಯ ಮಾಡೋಕ್ಕೆ ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ಬಾಣಲೆ ಬಿಸಿಯಾಗಿದೆ. ನಾನು ಒಂದು ಎರಡೂವರೆ ಸ್ಪೂನು ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಇದೇನು ಮಸಾಲೆ ಗಿಸಾಲೆ ಏನು ಹಾಕೋದಿಲ್ಲ, ನಾನು ಹಂಗೆ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ. ಮಸಾಲೆ ಐಟಮ್ ನಾವು ಜಾಸ್ತಿ ತಿನ್ನಲ್ಲ. ನೋಡಿ, ಎರಡು ಎರಡೂವರೆ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಈಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಸರ್ಸಟ ಅಂತ ಇದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಬೇಕದು. ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ನಲ್ವ, ಅದೆಲ್ಲ ಕೆಂಪಗಾಗಿದೆ. ಈಗ ಒಂದು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಎರಡು ಟೊಮೊಟೊ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣಗೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಈಗ ಈರುಳ್ಳಿ ಹಾಕೋಣ. ಅದರಲ್ಲಿ ಸಿಮ್ಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಬೇಕಾಗ್ತದೆ. ಈರುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿ ನಾವು ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ವಿ ಅಲ್ವಾ, ಹಾಕ್ತಾಯಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕಾಗ್ತದೆ, ಯಾಕಂದ್ರೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಬೇಗ ಒತ್ತಿ ಹೋಗ್ತದೆ. ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ನಾವು ಫ್ರೈ ಮಾಡಬೇಕಾಗ್ತದೆ ಇದನ್ನ. ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಹಂಗೆ ಜಜ್ಜಿಕೊಂಡಿದ್ದೀನಿ, ಏನು ಮಿಕ್ಸಿಗೆ ಏನು ಹಾಕಿಲ್ಲ. ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡಬೇಕಾಗ್ತದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ವಲ್ಲ, ಹಾಕೋಣ.
ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗ್ತದೆ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ ಹಣ್ಣು ಎಲ್ಲ ನೀಟಾಗಿ ಒಂದಕ್ಕೆ ಬರೋ ಥರ ಒಂದ್ಕೆನ ಥರ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ಈ ಸಮಯದಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನಾನು. ಈಗ ಇದೆಲ್ಲ ಉಪ್ಪು ಅರಿಶಿನ ನೀಟಾಗಿ ಒಂದ್ಕೆ ಒಂದೊಂದು ಥರ ನಾವು ಫ್ರೈ ಮಾಡಬೇಕಾಗ್ತದೆ. ನೋಡಿ, ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಈಗ ಒಂದು ಸೆಕೆಂಡು ನಾವು ಮುಚ್ಚಳಾಕಿ ಬಿಡೋಣ. ನೋಡಿ, ಈಗ ಒಂದು ನಿಮಿಷ ಆಗಿದೆ, ನಾವು ತೆಗೆದು ನೋಡೋಣ. ಈಗ ಟೊಮೆಟೊನೆಲ್ಲ ಚೆನ್ನಾಗಿ ಸ್ಮೂತಾಗಿದೆ. ಈಗ ನಾನು ಒಂದೂವರೆ ಸ್ಪೂನು ಖಾರ ಪುಡಿ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ತೊಗೋಬೋದು. ನಾನು ಖಾರ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಸಹ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ ಒಂದು ಹೂಕೋಸಿಗೆ. ಈಗ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕೋಣ, ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ ನಾನು. ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಒಂದು ಅರ್ಧ ಲೋಟ ಹಾಕಿದ್ದೀನಿ ಇದರಿಂದ. ನೋಡ್ತಾ ಇರ್ಬೋದು. ಈಗ ಅದೆಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ಈಗ ಮುಚ್ಚಳ ಹಾಕಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ಈಗ ಚೆನ್ನಾಗಿ ಇದು ಕುದಿಬೇಕು. ಒಂದು ಎರಡು ನಿಮಿಷ ನಾವು ಮುಚ್ಚಿಡಬೇಕಾಗ್ತದೆ. ಎರಡು ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವೇನು ಬೆನ್ಸ್ಕೊಂಡಿದ್ವಿ ಹೂಕೋಸು ಆ ಸೈಡ್ಗೆ ಇಟ್ಕೊಂಡಿದ್ದೆ ತೆಗೆದು, ನೀರಿನಲ್ಲಿಂದ ಬಿಸಿನೀರಿನಲ್ಲಿ ಕುದಿಸಿದ್ವಲ್ವ, ಸೈಡ್ಗೆ ಇಟ್ಕೊಂಡು ಇನ್ನೊಂದು ಒಂದು ತಟ್ಟಲ್ಲಿ. ಈಗ ಇದನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದು ನೀಟಾಗಿ ನಾವು ಮಿಕ್ಸ್ ಮಾಡಬೇಕಾಗ್ತದೆ. ನೀರೇನು ಹಾಕೋದು ಬೇಡ, ಅದೇ ನೀರು ಸಾಕಾಗ್ತದೆ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಈಗ ಒಂದು ಐದು ನಿಮಿಷ ನಾವು ಮುಚ್ಚಿ ಬಿಟ್ಬಿಡೋಣ. ಸಿಮ್ಮಲ್ಲಿಟ್ಟು ಮುಚ್ಚಿ ಬಿಟ್ಬಿಡೋಣ. ಯಾಕಂದರೆ ನೀರು ಜಾಸ್ತಿ ಹಾಕಿಲ್ಲ, ಅದ್ರಾಗ ಫ್ರೈ ಆಗಬೇಕು ಅದೆಲ್ಲ, ಅದಕ್ಕೋಸ್ಕರ. ಈಗ ನೋಡೋಣ, ಐದು ನಿಮಿಷ ಬಿಟ್ಟಿದ್ವೆಲ್ಲ, ತೆಗೆದು ನೋಡೋಣ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಎಣ್ಣೆಲ್ಲ ಮೇಲೆ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇನ್ನೊಂದು ಎರಡು ನಿಮಿಷ ಬಿಡಬೇಕಾಗ್ತದೆ. ಇನ್ನು ಸ್ವಲ್ಪ ನೀರಿದೆ, ಇನ್ನೊಂದು ಎರಡು ನಿಮಿಷ ಮುಚ್ಚಿಡೋಣ. ಈಗ ಎರಡು ನಿಮಿಷ ಬಿಟ್ಟಿದ್ವಲ್ಲ, ತೆಗೆದು ನೋಡೋಣ.
ನಾನೊಬ್ಬಳೇ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ವಿಡಿಯೋ ಮಾಡ ನಾನು ವಿಡಿಯೋ ತೆಗಿಯೋರು ಯಾರಿದ್ದಿಲ್ಲ, ನಾನೊಬ್ಬಳೇ ಮಾಡ್ಕೊಳಕತ್ತಿದ್ದೀನಿ. ಏನಾದರೂ ಮಿಸ್ಟೇಕ್ ಆದರೆ ಸಾರಿ. ವಿಡಿಯೋ ತೆಗಿತಾ ನಾನು ಅಡುಗೆ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ.
ನೋಡಿ, ನೀರೆಲ್ಲ ಹೋಗಿದೆ. ಈಗ ಈ ಪಲ್ಯ ಆಗಿದೆ. ನೋಡಿ, ಹೂಕೋ ಹೂಕೋಸು ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಾಗಿರ್ತದೆ. ನಾನೇನು ಸಾಮಗ್ರಿಗಳು ಜಾಸ್ತಿ ಹಾಕಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ನಾ ಮಸಾಲೆ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಅಡುಗೆಗಳು ಅಡುಗೆಗಳನ್ನ ನಾನು ಮಸಾಲೆ ಇಲ್ದಂಗೆ ತೋರಿಸ್ತಾ ಇದ್ದೀನಿ ಜಾಸ್ತಿ. ನೋಡ್ತಾ ಇರ್ಬೋದು ನೀವು. ಇದು ರೊಟ್ಟಿಗೆ ಆಗಿರ್ಬೋದು, ಚಪಾತಿಗೆ ಆಗಿರ್ಬೋದು, ಅನ್ನ ಕೂಡ ಕಲ್ಸ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿದೆ ಬಂದಿದೆ ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕಿರಿ, ಶೇರ್ ಮಾಡಿರಿ.
Thank you.